ಮೆಚ್ಚಿನಿ ಮನಸಾರ ಮೋಸ ಮಾಡಬ್ಯಾಡ ಬಂಗಾರ, ಮೆಚ್ಚಿನಿ ಮನಸಾರ ಮೋಸ ಮಾಡಬ್ಯಾಡ ಬಂಗಾರ. ಮನಿ ಬಿಟ್ಟ ಬಾರ ಕರಕೊಂಡ ಹೋಗತನ ಹುಡುಗಿ ಬೆಂಗಳೂರ. ಬೆಂಗಳೂರ ನಿನ್ನ ಮ್ಯಾಲ ಮನಸ ಆಗೇತಿ ಮಾಡಬ್ಯಾಡ ತ್ರಾಸ, ನಿನ್ನ ಮ್ಯಾಲ ಮನಸ ಆಗೇತಿ ಮಾಡಬ್ಯಾಡ ತ್ರಾಸ. ಮನಿ ಮಂದಿ ಮಾತ ಕೇಳಬ್ಯಾಡ ಆಗಿ ಬಾ ನನ್ನ ಮಿಸ್ಸಸ್. ಮೆಚ್ಚಿನಿ ಮನಸಾರ ಮೋಸ ಮಾಡಬ್ಯಾಡ ಬಂಗಾರ.
Hi hello welcome to Raju Bilikuri YouTube channel. So ಎಲ್ಲರೂ ಹೆಂಗಿದ್ದೀರಿ? ಆರಾಮದಿರಿ ಅನ್ಕೋತೀನಿ. ನಾವು ಕೂಡ ಆರಾಮದೀವಿ. ಸೊ ಭಾಳ ದಿವಸ ಆತ ಡಿ ಜೆ ಬಿರಣ್ಣ ಸಾಂಗ್ ಚಾನಲಲ್ಲಿ ಹಾಕಿದ್ದಿಲ್ಲ, ಸ್ವಲ್ಪ ಬಿಜಿ ಇರೋ ಕಾರಣದಿಂದ. ಇವತ್ತು ಡಿ ಜೆ ಬಿರಣ್ಣ ಸಾಂಗಿಗೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಸಾಂಗ್ ಹೆಂಗಾಗೈತೆ ಅಂತ ಕೇಳ್ರಿ, ಕಮೆಂಟ್ ಮಾಡಿರಿ. ಸಾಂಗ್ ಯಾವುದಪ್ಪ ಅಂದ್ರೆ ಮೆಚ್ಚಿನಿ ಮನಸಾರ ಮೋಸ ಮಾಡಬೇಡ ಬಂಗಾರ ಸಾಂಗ್ ಐತಿ. ಹೆಂಗೈತಿ ಅಂತೇಳಿ ಕೇಳ್ರಿ, ನನಗಂತೂ ತುಂಬ ಹಿಡಿಸೈತಿ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡತ್ತೀರಿ, ನೋಡಲ್ದ ಭಾಳ ಸಬ್ಸ್ಕ್ರೈಬ್ ಮಾಡ್ಕೊಂಡ ಭಾಳ ಜನ ನೋಡತ್ತೀರಿ, ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಯಾಕಪ್ಪ ಅಂದ್ರೆ ನಾ ಮುಂದೆ ಯಾವುದಾದ್ರೂ ಸಾಂಗ್ ಹಾಕೋಕೆ ಅನುಕೂಲ ಆಗುತ್ತೆ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಮುಖಾಂತರ ನಮಗೂ ಮುಂದೆ ಸಾಂಗ್ ಹಾಕ್ಬೇಕಂತೇಳಿ ಹವ್ಯಾಸ ಆಗುತ್ತೆ. ಸೊ ಅದಕ್ಕೋಸ್ಕರ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಈ ವಿಡಿಯೋನ ನಿಮ್ಮ ಫ್ಯಾಮ್ಲಿಗೆ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿರಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ನೋಡೋಣ, ನೆಕ್ಸ್ಟ್ ಡಿ ಜೆ ಬಿರೋಣ ಸಾಂಗ್ ಒಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಈ ಸಾಂಗ್ನ ಕೇಳಿ ಎಂಜಾಯ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ.